ನೋಡೋಣ.
ಸರ್, ಈಗ ಮಾರ್ಚಲ್ಲಿ ಹಳ್ಳಿಕಾರ್ ರೇಸ್ ನಡೀತೈತೆ. ಸುದೀಪ್ ಸರ್ನ ಕರೆಸ್ತೀನಿ ಅಂತ ಹೇಳಿ ಹೇಳಿದ್ದೀರಾ.
ಹೌದು.
ಹಂಗೆ ಡಿ ಬಾಸ್ ಅವ್ರನ್ನ ಕರೆಸ್ತೀರಾ? ಆ ಥರದ್ದು ಏನಾದ್ರು ಪ್ಲಾನ್ಸ್ ಏನಾದ್ರು, ಯಾವ
ಅದಕ್ಕೂ ನಮ್ಮ
ಇಲ್ಲ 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 ಅಣ್ಣ, ಇಲ್ಲ.
ಸ್ಟಾರ್ಗಳು ಆ ಥರದ್ದು ಯಾರು ಬರ್ತಾರಾ? ಅವರು ಹಳ್ಳಿದ್ದು ಕಾರ್ ಅದೆಲ್ಲ ಅವರು ತೋಟದಲ್ಲಿ ಕೂಡ ಇದೆ.
ಮಾಡಲಿ. ಹೌದು ಹೌದು
ಸೊ ಅದಕ್ಕೆ ನಾನು ಅವ್ರಿಗೂ ಪ್ರೀತಿ ಇರೋದ್ರಿಂದ ಕೇಳಿ.
ಸುದೀಪ್ ಅವ್ರ ಪ್ರೀತಿಯಿಂದ ಬರ್ತೀನಿ ಅಂದಿದ್ದಾರೆ ಬಿಡಿ ಸರ್.
ಹೌದು.
ಅದು ಅದಕ್ಕೂ ಇದಕ್ಕೆ ಮಿಕ್ಸ್ ಮಾಡಕ್ ಹೋಗ್ಬೇಡಿ.
ಸುದೀಪ್ ಸರ್ ಬರ್ತೀನಿ ಅಂತವ್ರೆ, ಮಾಡೋಣ ಇನ್ನು ಮುಂದಿನ ದಿನಗಳಲ್ಲಿ ಮಾಡೋಣ.
ಅವ್ರನ್ನ ಕರ್ಸೋಣ. ಅವ್ರು ಬರೋ ಟೈಮ್ ಬಂದಾಗ ಅವ್ರು ಬರ್ತಾರೆ ಬಿಡಿ.
ಸ್ವಾಗತನೇ, ನಾವಂತೂ ಬೇಡ ಅಂತ ಅನ್ನಲ್ಲ. ಇವಾಗ ನಮ್ಗೆ
ಅಲ್ಲ, ಆಲ್ರೆಡಿ Darshan ಅವ್ರ ಬಗ್ಗೆ ಆಲ್ರೆಡಿ ಅವ್ರ ಪೇಜಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಅವ್ರು ಆಲ್ರೆಡಿ ಅದಕ್ಕೆ ಮುಂಚೆನೇ ಅವ್ರು ಹೇಳಿದ್ದಾರೆ, ಅವ್ರು ಹೋಗಿ ಹೋಗಿದ್ದಾರೆ.
ನಾವು ಇರೋಣ ಇರೋಣ ಇರೋಣ. ಇವಾಗ ನಾವು ಸುದೀಪ್ ಅಣ್ಣನ ಕರೆಸ್ತಾ ಇದ್ದೀರಿ, dhruva sarja ಅವ್ರನ್ನ ಕರೆಸ್ತಾ ಇದ್ದೀರಿ. ನಮ್ಮ ಕೈ ಯಾರೂ ಇಲ್ದ ಕಾಲದಾಗ ಅವರು ಪುಣ್ಯಾತ್ಮರು ಒಂದೇ ಮಾತು ಬಂದವ್ರೆ, ಮಾಡೋಣ. ನಾವು dhruva sarja ಅವ್ರನ್ನ ನಾವು ಬಿಡಲ್ಲ. ಬ್ರ್ಯಾಂಡ್ ಅಂಬಾಸಿಡರ್ ಹಳ್ಳಿಕಾರ್ ಮಾಡ್ಬೇಕಂತ ಅವತ್ತು ಹೇಳಿದ್ದೆ, ಇವತ್ತು ಈ ವೇದಿಕೆನಲ್ಲೂ ಹೇಳ್ತೀನಿ. ನಾನು ಅವ್ರನ್ನ ಮಾಡ್ತೀನಿ. ನಮ್ಮ ಸುದೀಪ್ ಅಣ್ಣ ರೈತರ ಪರ ಇರೋದು ಅಂತ ಎಲ್ಲೂ ಕಾಣಿಸಿಲ್ಲ. ನಾನು ಒಳಗಡೆ ಇದ್ದ ಅನುಭವಿಸಿದ್ದಕ್ಕೆ ಆ ಯಪ್ಪನ ನಾನು ಕೊಡ್ತಾ ಇದ್ದಿದ್ದು ಮರ್ಯಾದಿಕ, ನಾನು ಆ ಯಪ್ಪನ ಪ್ರೀತಿಗೆ ನಾನು ಆ ಯಪ್ಪನ ಕರೆಸ್ತಾ ಇರೋದು.
ಹೌದು.
ಆ ಮಾತ್ಗೆ ಅವ್ರು ಎರಡು ಮಾತು ಹೇಳಿಲ್ಲ. ಯಾವಾಗ ಬರ್ತೀನಿ, ಫಸ್ಟ್ ಬರ್ತೀನಿ ಅಂದರು, ಆಮೇಲೆ ಯಾವಾಗ ಹೇಳ್ತೀನಿ ಅಂದಿದ್ದು. ಹೇಳ್ತೀನಿ ಅಂದಿದ್ದು ಅಂದಿದ ತಕ್ಷಣ ಕೆಲವರೆಲ್ಲ ಅದನ್ನು ಅಷ್ಟಷ್ಟೇ ಕಟ್ ಮಾಡಿ ಹಾಕವ್ರೆ.
ಹೌದೌದು.
ಹೇಳ್ತೀನಿ ಅಂತಂದರೆ ನನ್ನನ್ನು ಬಂದು ಮೀಟ್ ಆಗ್ರಿ ಅಂತ ಅವ್ರು ಹೇಳಿರೋದು. ಅವ್ರಿಬ್ರು ಅವ್ರ ಪರ್ಸ್ನಲ್ ಇವ್ರನ್ನ ಕಳಿಸಿ ನನ್ನ ಅಲ್ಲೇ ಮಾತಾಡ್ಸಿದ್ರು. ಅವ್ರ ನಂಬರ್ಗಳೆಲ್ಲ ಕೊಟ್ಟವ್ರೆ. ನಾವು ಅಣ್ಣನ ಆರಾಮಾಗಿ ಬರ್ತಾರೆ ಅಣ್ಣ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಗೆ ನಾವೇನು ಹೇಳ್ತೀವಿ ಅಂತಂದರೆ ನಾವು ಏನು ಮಾಡ್ತೀರೋ ಅದನ್ನೇ ನಾವು ಹೇಳಬೇಕು ಅಲ್ವಾ? ಅದಕ್ಕೆ ನಾವು ಸುದೀಪ್ ಅಣ್ಣನ ಮತ್ತು dhruva sarja ಅಣ್ಣನ ಕರೆಸ್ತೀರಿ, ಸ್ವಾಗತ. ಅದಕ್ಕೆ ಅವ್ರನ್ನ ಎಲ್ಲಿ ಬಿಂಬಿಸಿಲ್ಲ ಆ ರೈತರ ಪರ ಇರೋದು ಅನ್ನೋದಕ್ಕೆ. ನಾನು ನಾನು ನೋಡಿದ್ದಂಗೆ ಅವರಲ್ಲಿರೋ ಮನಸ್ಸು, ಅವರಲ್ಲಿರೋ ಮಾತು, ಅವೇ ಕೋಟಿಗೊಬ್ಬ ಅಂತ ಏನು ಹೇಳ್ತಾರೆ ಅದು ಸತ್ಯ.
ಮನಸ್.
ಅದಕ್ಕೆ ನಾನು ಮಾಡ್ತೀನಿ.
Thanks.
Okay, Jai Hallikar.
Thank you sir, all the best.
ನಾನು ಮೂರ್ಕೋತೀನಿ ದಯವಿಟ್ಟು.
ಹಾಂ.